Karunadu Times channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ಮದ್ದೂರಿನಲ್ಲಿ ಅತ್ಯಂತ ಶಾಂತವಾದಂತ ವಾತಾವರಣ ಇದೆ. ಇವತ್ತು ಕೆರಳಿಸ್ತಾ ಇರೋದೇ ಪೊಲೀಸ್ ಡಿಪಾರ್ಟ್ಮೆಂಟು, ಕೆರಳಿಸ್ತಾ ಇರೋದೇ ಕಾಂಗ್ರೆಸ್ ಸರ್ಕಾರ. ನಾವು ಯಾವುದೇ ರೀತಿಯ ಪ್ರತಿಭಟನೆಗೆ ಹೋಗ್ತಾ ಇಲ್ಲ, ರ್ಯಾಲಿಗೆ ಹೋಗ್ತಾ ಇಲ್ಲ. ಅಲ್ಲಿ ಐನೂರು ಜನ ಹಿಂದೂ ಕಾರ್ಯಕರ್ತರ ಮೇಲೆ ಕೇಸ್ ಹಾಕಿದ್ದಾರೆ. ಇವತ್ತೊಂದು ಹತ್ತು ವಕೀಲರು ಕರ್ಕೊಂಡು ವಕಾಲತ್ತಿನ ಸಿಗ್ನೇಚರ್ ಮಾಡಿ ಅವರನ್ನ ಕೇಸ್ನಿಂದ ಮುಕ್ತ ಮಾಡೋ ಸಲುವಾಗಿನೇ ನಾವು ಇಲ್ಲಿ ಬಂದಿದ್ದೀವಿ. ಇನ್ನು ಯಾವುದೇ ರೀತಿಯ ನಮ್ದು ರ್ಯಾಲಿ ಇಲ್ಲ, ಏನೂ ಇಲ್ಲ. ಸೊ ಈ ಸಮಯದಲ್ಲಿ ನಮ್ಮನ್ನ ರಸ್ತೆಯಲ್ಲಿ ತಡೀತಾ ಇರುವಂತಹದ್ದು ಅಮಾನವೀಯವಾದ್ದು, ಸಂವಿಧಾನ ವಿರೋಧಿಯಾದ್ದು. ಒಬ್ಬ ವ್ಯಕ್ತಿಯಿಂದ ಅಲ್ಲಿ ಏನ್ ಗಲಾಟೆ ಆಗತ್ತೆ? ಇವರು ತಡೆಯೋದೇ ಇದ್ದಿದ್ರೆ ಆ ಮುಸ್ಲಿಂ ಗುಂಡಾಗಳನ್ನು ನಮ್ಮ ಗಣೇಶೋತ್ಸವ ಮೇಲೆ ಕಲ್ಲೆಸೋರು ಅವ್ರು ತಡಿಬೇಕಾಗಿತ್ತು. ಇವರು ತಡೆಯೋದೇ ಇದ್ರೆ ಇಡೀ ರಾಜ್ಯದಲ್ಲಿ ಪ್ಯಾಲಿಸ್ತೈನ್ ಧ್ವಜ ಹಿಡ್ಕೊಂಡು ಓಡಾಡ್ತಾ ಇರುವಂತಹ ಗೂಂಡಾಗಳನ್ನು ತಡಿಬೇಕಾಗಿತ್ತು. ಇವರು ತಡೆಯೋದೇ ತಾಕತ್ತಿದ್ರೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳುವಂತ ಪಾಪಿಗಳನ್ನ ಹಿಡಿಬೇಕಾಗಿ ತಡಿಬೇಕಾಗಿತ್ತು. ಇವತ್ತು ತಡೆಯೋದೇ ಯಾರು ತಡಿತಾ ಇದ್ರೆ? ನಾವು ಗಲಾಟೆ ಮಾಡಕ್ ಹೊರಟಿದೀವಾ? ಇವತ್ತಾದ್ರೆ ಆ ಇದರಲ್ಲಿ ನೋಟಿಸ್ ನಲ್ಲಿ ಒಂದು ಮೂವತ್ತು ಕೇಸ್ಗಳು ಹಾಕಿದ್ದಾರೆ. ಮೂವತ್ತು ಕೇಸ್ನಿಂದ ನಿರ್ದೋಷ ಆಗಿದೆ ನಾನು. ಸುಳ್ ಸುಳ್ಳ ಟೀ ಇದು ಇದು ಮಾಡ್ತಾರೆ, ತಪ್ಪು ದಾರಿಗೆ ಇಳಿತಾ ಇದ್ದಾರೆ. ನನ್ನ ಮೇಲೆ ಯಾವುದೇ ಕೇಸ್ ಇಲ್ಲ. ಈಗ ಈ ರೀತಿಯ ತಪ್ಪು ದಾರಿಗೆ ಎಳೆದು ಪ್ರಮೋದ್ ಮುತಾಲಿಕ್ ನೀವು ನೀವು ಎಲ್ಲಿ ಬೇಕಾದಲ್ಲಿ ಏನ್ ಬೇಕಾದ್ ಮಾಡಕ್ ಆಗುದಿಲ್ಲ. ಸಂವಿಧಾನ ಹಕ್ಕು ಕೊಟ್ಟಿದೆ ನಮಗೆ. ಸೊ ನಮ್ಮನ್ನ ತಡೆಯಲಾರದಷ್ಟು ಇವತ್ತು ನಿಮ್ ನಿಮ್ಮ ಹತ್ರ ಶಕ್ತಿ ಇಲ್ವಾ? ಇವತ್ತು ಗಣೇಶೋತ್ಸವದ ಮೇಲೆ ಕಲ್ಲೆಸೆದಂತ ಆ ಕಿಡಿಗೇಡಿಗಳನ್ನ ಶೂಟ್ ಅಟ್ ಸೈಟ್ ಮಾಡ್ಬೇಕು. ನಮ್ಮ ದೇ ನಮ್ಮ ನಮ್ಮ ದೇಶದಲ್ಲಿ ಹುಟ್ಟಿ ನಮ್ಮ ದೇಶದಲ್ಲಿ ಅನ್ನ ತಿಂದು ಇವತ್ತು ನಮ್ಮ ದೇವಸ್ಥಾನಗಳ ನಮ್ಮ ಗಣೇಶನ ಮೇಲೆ ಕಲ್ಲೆಸಿತಾರಂತಂದ್ರೆ ಎಷ್ಟು ಸೊಕ್ಕರಿ ಇವರಿಗೆ, ಎಷ್ಟು ಇವತ್ತು ಇವ್ರ ಕೊಬ್ಬಿ ಕೊಬ್ಬಿದೆ. ಇವತ್ತು ಕಾಂಗ್ರೆಸ್ ಸರ್ಕಾರ ಎಂಥವ್ರನ್ನ ಬೆಳೆಸ್ತಾ ಇದ್ರಿ ನೀವು? ಕಲ್ಲೆಸೆಯೋರ್ನ, ಪ್ಯಾಲಿಸ್ತಾನ್ ಜಿಂದಾಬಾದ್ ಅಂತ ಹೇಳುವಂತವ್ರನ್ನ, ಪ್ಯಾಲಿಸ್ತೈನ್ ಧ್ವಜವನ್ನ ಅವತ್ತು ಹಿಡ್ಕೊಂಡು ಓಡಾಡುವಂತವ್ರು. ಪ್ಯಾಲಿಸ್ತೈನ್ಗೆ ಕರ್ನಾಟಕದ ಮುಸ್ಲಿಮರ ಸಂಬಂಧ ಏನ್ರೆ? ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳುವಂತವ್ರ ಮೇಲೆ ಅವ್ರನ್ನ ಬೆಳೆಸ್ತಾ ಇದ್ರಿ ನೀವು. ಕೋಮು ಪ್ರಚೋದನೆ ಅಲ್ಲ ಇದು, ಪ್ರಚೋದನೆ ಅಲ್ಲ. ಪ್ರಚೋದನೆ ಮಾಡಿದವ್ರು ಯಾರು ಕಲ್ಲೆಸೆದಾರೆ ಅವರು ಪ್ರಚೋದನೆ ಮಾಡ್ತಾ ಇದ್ದಾರೆ. ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳುವಂತವ್ರು ಪ್ರಚೋದನೆ ಮಾಡ್ತಾ ಇದ್ದಾರೆ. ಪ್ಯಾಲಿಸ್ತೈನ್ ಧ್ವಜ ಹಾರಿಸುವಂತವ್ರು ಪ್ರಚೋದನೆ ಮಾಡ್ತಾ ಇದ್ದಾರೆ. ಗಲಾಟೆ ಮಾಡೋರು ಕಿಡಿಗೇಡಿ ಮುಸ್ಲಿಮ್ರೇ. ಗಲಾಟೆ, ಗಲಭೆ, ಗೊಂದಲವನ್ನು ಸೃಷ್ಟಿ ಮಾಡ್ತಾ ಇರೋದೇ ಇಸ್ಲಾಮಿನ ಶಕ್ತಿಗಳು. ಅವರನ್ನು ತಡೀರಿ.
ಅವರ ಮದರ್ಸಗಳನ್ನು ಬ್ಯಾನ್ ಮಾಡ್ರಿ. ಅವರ ಮಸೀದಿಗಳನ್ನು ಕಲ್ಲೆಸಿದ್ದಾರೆ ಅಂತಂದ್ರೆ ಮಸೀದಿಗಳ ಏನು ಏನ್ ಗಲಭೆ ಮಾಡುವಂತ ಸೆಂಟರ್ಗಳ? ಸೊ ಕಾಂಗ್ರೆಸ್ ಸರ್ಕಾರ ಅತಿಯಾದಂತಹ ತುಷ್ಟೀಕರಣದ ಪರಿಣಾಮದಿಂದನೇ ಪ್ರಮೋದ್ ಮುತಾಲಿಕ್ ಅವರನ್ನು ತಡೀತಾ ಇದ್ದಾರೆ ಅಂತ ಅನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಸೊ ನಾವು ಕಾಂಗ್ರೆಸ್ ಸರ್ಕಾರ ಇದೇ ರೀತಿಯ ಮುಂದುವರೆದ್ರೆ ಈ ರೀತಿಯ ತಡೆಯುವಂತಹ ಪ್ರಕ್ರಿಯೆಯನ್ನ, ಹಿಂದೂ ನಾಯಕರನ್ನು, ಹಿಂದೂ ಕಾರ್ಯಕರ್ತರನ್ನು, ಹಿಂದೂ ಸಂಘಟನೆಗಳನ್ನ ತಡೆಯುವಂತಹದ್ದು ನಿಮ್ಮ ನಿಮಗೆ ಶೋಭೆ ತರುವಂಥದ್ದಲ್ಲ. ನೀವು ಸಂವಿಧಾನ ಸಂವಿಧಾನ ಅಂತ ಹೇಳಿ ನಿಮ್ಮ ರಾಹುಲ್ ರಾಹುಲ್ ಗಾಂಧಿ ಅವ್ರ ನಾಯಕರು ಅದನ್ನ ಹಿಡ್ಕೊಂಡು ಓಡಾಡ್ತಾರ. ಎಲ್ಲಿದೆ ಸಂವಿಧಾನ? ಸಂವಿಧಾನ ಸ್ವಾತಂತ್ರ್ಯ ಕೊಟ್ಟಿದೆ ನಮಗೆ. ನಮಗೆ ಎಲ್ಲಿ ಬೇಕಾದಲ್ಲಿ ಹೋಗಕ್ಕೆ ಸ್ವಾತಂತ್ರ್ಯ ಕೊಟ್ಟಿದೆ. ಕಲ್ಲು ಎಸೆಯುವುದಿಲ್ಲ, ರ್ಯಾಲಿ ಇಲ್ಲ, ಭಾಷಣ ಇಲ್ಲ, ಯಾವುದೇ ರೀತಿ ಏನೂ ಇಲ್ಲದಂಥ ಸಮಯದಲ್ಲಿ ಇವತ್ತು ನಮ್ಮನ್ನು ತಡೆಯುವಂಥದ್ದು ಸಂವಿಧಾನ ವಿರೋಧಿ ಅಲ್ಲೇ ಇದು. ಸೊ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ, ಸರ್ಕಾರದ ಕಾಂಗ್ರೆಸ್ ಸರ್ಕಾರದ ನೀತಿ ಏನಿದೆ ಇದನ್ನು ಖಂಡಿಸ್ತಾ ಇದ್ದೀನಿ. ಪೊಲೀಸ್ ಡಿಪಾರ್ಟ್ಮೆಂಟ್ನವರು ಕೂಡ ನಾವು ಯಾರು ಏನು ಯಾತಕ್ಕೋಸ್ಕರ ಹೋಗ್ತಾ ಇದ್ದೀವಿ ಅಂತ ಅನ್ನೋದು ಯೋಚನೆ ಮಾಡಬೇಕು. ಯಾರ್ದೋ ಸರ್ಕಾರ ಇದ್ದರೆ ಅವ್ರ ಮಾತು ಕೇಳಿಕೊಂಡು ನಾವು ನಾವು ಮಾಡಬಾರ್ದು. ಕಾನೂನು ಏನು ಹೇಳುತ್ತೆ ಅದನ್ನು ಮಾಡಿ, ಕಾನೂನನ್ನು ಪರಿಪಾಲಿಸಿ, ದೇಶ ಧರ್ಮದ ಬಗ್ಗೆ ಯೋಚನೆ ಮಾಡಿ. ಇವತ್ತು ನಮ್ಮ ಗಣೇಶನ, ಸಾರ್ವಜನಿಕ ಗಣೇಶನ ಮೇಲೆ ಕಲ್ಲೆಸಿದ್ದಾರೆ. ನಾಳೆ ಮನೆ ಒಳಗಡೆಗೆ ಹೊಕ್ಕು ಹೊಡೆಯುವಂಥ ಮಾನಸಿಕತೆ ಡೆವಲಪ್ ಆಗುತ್ತೆ. ಸೊ ಇಂಥ ದುಷ್ಟ ಶಕ್ತಿಗಳನ್ನು, ಇಂಥ ಸಮಾಜ ಕಂಟಕರನ್ನ, ಇಂಥ ದೇಶದ್ರೋಹಿಗಳನ್ನ ತಡೀದೇ ಇದ್ದರೆ ಬಹಳ ಗಂಭೀರ ಅಂತ ಅನ್ನೋದು ನೆನಪಿಟ್ಕೊಳ್ಳಿ. ನಮ್ಮ ದೇವಸ್ಥಾನ ಮೇಲೆ ಮಾಡಿದ್ದಾರೆ, ನಮ್ಮ ನಮ್ಮ ಗಣೇಶನ ಮೂರ್ತಿಯ ಮೇಲೆ, ಮೆರವಣಿಗೆ ಮೇಲೆ ಪ್ರಥಮ ಪೂಜಕ ಸಾವಿರಾರು ವರ್ಷದಿಂದ ನಾವು ಮೊದಲನೇ ಪೂಜೆ ಹಿಂದೂಗಳು ಮಾಡೋದೇ ಗಣೇಶನೊಂದು. ಆ ಗಣೇಶನ ಮೇಲೇನೆ ಇವತ್ತು ಕಲ್ಲೆಸಿತಾರೆ ಅಂದ್ರೆ ಎಷ್ಟು ಸೌಕರ್ಯ, ಎಷ್ಟು ರೀತಿ ಇವರನ್ನು ಬೆಳೆಸಿದ್ದಾರೆ, ಯಾರು ಯಾರು ಪ್ರಚೋದನೆ ಕೊಟ್ಟಿದ್ದಾರೆ ಅಂತ ಕಾಂಗ್ರೆಸ್ನವ್ರು ಹೇಳಿ. ನಮ್ಮನ್ನೇಕೆ ಪ್ರಚೋದನೆ, ನಮ್ಮನ್ನೇಕೆ ಕೋಮುವಾದಿ? ಸತ್ಯವಾದಿ ಇದ್ದೇವಿ, ದೇಶವಾದಿ ಇದ್ದೀವಿ, ನ್ಯಾಯವಾದಿ ಇದ್ದೀವಿ, ಸಂವಿಧಾನವಾದಿ ಇದ್ದೀವಿ ನಾವು. ಡಾಕ್ಟರ್ ಅಂಬೇಡ್ಕರ್ ಹೇಳಿಕೊಟ್ಟಂತಹ ಸಂವಿಧಾನದ ನ್ಯಾಯದ ನೀತಿಯ ರೀತಿಯಲ್ಲೇ ನಡೀತಾ ಇದ್ದೇವೆ. ನಾವೇನಾದ್ರೂ ಕಲ್ಲು ಬಾಂಬ್ ಹಿಡ್ಕೊಂಡ್ಬಿಟ್ರೆ ನೀವು ಯಾರು ಉಳಿಯಂಗಿಲ್ಲ ಅಂತ ಅನ್ನೋದು ನೆನಪಿಟ್ಕೊಳ್ಳಿ. ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ದೇವರುಗಳ ಮೇಲೆ, ನಮ್ಮ ಹಿಂದೂ ಮೆರವಣಿಗೆ ಮೇಲೆ ಈ ರೀತಿ ಕಿಡಿಗೇಡಿತನ ಮಾಡಿದ್ರೆ ಪೊಲೀಸರು ನ್ಯಾಯ ಕೊಡ್ತಾ ಇಲ್ಲ, ನ್ಯಾಯಾಲಯ ನ್ಯಾಯ ಕೊಡ್ತಾ ಇಲ್ಲ, ರಾಜಕಾರಣಿಗಳು ನ್ಯಾಯ ಕೊಡ್ತಾ ಇಲ್ಲ. ಇನ್ನು ಹಿಂದೂ ಸಮಾಜನೇ ಮನೆಗೆ ಹೊಕ್ಕು ಹೊಡಿಬೇಕಾಗತ್ತೆ ಅಂತ.